ಗಿರ್ಜಕ್ಕ, ಈ ಕಡೆಗೆಲ್ಲ ಹೊರಟಿದ್ದೆ? ಏನಿಲ್ಲ ಸುಶೀಲಾ, ಎಲೆ ಅಡಿಕೆ ಖಾಲಿ ಆಗಿದ್ವು, ಅದಕ್ಕೆ ಎಲೆ ಅಡಿಕೆ ತೊಗೊಂಡು ಬರೋಣ ಅಂತ ಹೊರಟಿದ್ನಿ ನೋಡಿ. ರೊಟ್ಟಿ ಅದು ತಿಂದಾಯ್ತು. ರೊಟ್ಟಿ ತಿಂದ್ಮೇಲೆ ಎಲೆ ಅಡಿಕೆ ತಿನ್ಬೇಕು, ಒಟ್ಟ ಸಮಾಧಾನ ಆಗಲ್ಲ ನನಗೆ. ಅದಕ್ಕೆ ಹೋಗ್ತಿದ್ನಿ, ನೀವೇನೋ ಬಿಡಾಡಿರಿ ಏನೋ ಮಾತಾಡ್ತಾ ಕೂತಿದ್ದೀರಂತ ಬನ್ನಿ ನೋಡಿ. ಏನು ಮಾತಾಡ್ತಿದ್ರಿ? ಏನು ಇವತ್ತು ಆರಾಮಾಗಿ ಕುಂತು ಬಿಟ್ಟಿರಿ ಕಟ್ಟೆ ಮೇಲೆ? ಏ ಯಾತರದ್ ಮಾತಾಡೋಣ, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಕುಂತ್ವಿ ನೋಡಿ. ನಿಮ್ಮ ಮನೆ ಕಡೆನ ಹೊರಟಿದ್ವಿ, ಮತ್ತು ನೀನೇನಾದ್ರೂ ಒಂದು ಕೆಲಸ ಮಾಡ್ತಾ ಇರ್ತಿ, ಹಿತ್ತಲ ಕಡೆ ಹೋಗೋದು, ಕೌದಿ ಹೊಲಿಯೋದು, ಏನಾದರೂ ಒಂದು ಮಾಡ್ತಾ ಇರ್ತೀವ. ಅದಕ್ಕೆ ಅಲ್ಲಿಗೆ ಯಾಕೆ ಹೋಗಿ ಸುಮ್ಮನೆ ನಿಂಗೆ ತೊಂದರೆ ಮಾಡೋಣ ಅಂತ ಇಲ್ಲೇ ಕುತ್ಕೊಂಡ್ವಿ ನೋಡಿ. ಹೌದೇನು, ಬರ್ಬೇಕೇನಿಲ್ಲ, ನಾವೆಲ್ಲ ಹೋಗ್ತೀವಿ. ಏನು ಹಿತ್ತಲ ಕಡೆ ಹೋದ್ರೆ ನೀವು ಕರೆದ್ರೆ ಏನು ನಾವು ಬರಲ್ಲ ಅಂತೀವಿ. ಅವತ್ತೆಲ್ಲ ಜಿಗಳಿ ಅದು ಮಾಡ್ತಿದ್ದಿಲ್ಲ, ಬರ್ರಿ ಇವತ್ತೇನಾದರೂ ಮಾಡ್ತೀನಂತೆ. ಹ್ಞೂ ಹ್ಞೂ ನಡ್ರಿ ಮತ್ತೆ ಹೋಗೋಣ. ಗಿರಿಜಕ್ಕ ಮನೆ ಎದುರಿಗೆ ಪಪ್ಪಾಯಿ ಗಿಡ ಐತೆ, ಪಪ್ಪಾಯಿ ಹಣ್ಣಾದ್ರೆ ಪಪ್ಪಾಯಿ ತಿಂದು ಬರೋಣಂತೆ. ಸರೋಜಾ, ರೇಖಾ ನಡ್ರಿ ಹೋಗೋಣ. ಅಯ್ಯ, ಕಿತ್ತಿ ಒಂದು 15 ದಿನ ಆಗಿಲ್ಲ, ಯಾತರ ಪಪ್ಪಾಯಿ ಇರ್ಬೇಕು ಅದರಲ್ಲಿ. ನಿನಗೊಂದು ಸರೋಜಾಗೊಂದು ಕೊಟ್ಟು ಬರಲಿಲ್ಲ ಅವತ್ತು, ಪಾಪ ರೇಖಾಗ ಕೊಡೋಕ್ಕಾಗ್ಲಿಲ್ಲ. ಈಗ ಒಂದು ಹಣ್ಣಾದ್ರೆ ಅವಳಿಗೊಂದು ಕೊಡ್ಬೇಕಂತಿದ್ದೀನಿ. ನಾವ ತಿಂದಿಲ್ಲ ಅವತ್ತು, ಒಂದು ಹಣ್ಣಾಗಿರೋದಿತ್ತು, ಮೊನ್ನೆ ಏನೋ ಕೊಯ್ಕೊಂಡು ತಿಂದ್ವಿ ನೋಡಿ. ಇವಾಗ ಹಣ್ಣಾದ್ರೆ ನಿಮ್ಗೆ ಕೊಡಲ್ಲ ಇಬ್ರಿಗೆ, ರೇಖಾ ಕೊಡ್ತೀನಿ ನಾನು. ಹ್ಞೂ ಹ್ಞೂ ಆಯ್ತು ಕೊಡಕ್ಕ, ನಮ್ಮ ಹೊಲ ಕಡೆ ಗಿಡ ಇದಾವು, ನಾವೇನು ತಿಂತಾ ಇರ್ತೀವಿ, ಪಾಪ ರೇಖಾ ಕೊಡು ಒಂದು. ಇವಾಗ ಹಣ್ಣಾದ್ರೆ ನಮ್ಗೇನು ಕೊಡೋದು ಬೇಡ, ರೇಖಾ ಕೊಡು. ಹ್ಞೂ ಕೊಡಬೇಕು. ನಿನ್ನೆ ಬೆಡ್ಶೀಟ್ ಅವ್ನು ಬಂದಿದ್ದ, ಬೆಡ್ಶೀಟ್ ನೀವು ತಗೊಂಡಿಲ್ಲ? ಯಾವಾಗ ಬಂದಿದ್ದ ಅಕ್ಕ? ಎಷ್ಟೊತ್ತಲ್ಲಿ ಬಂದಿದ್ದೆ? ನಾನು ನಿನ್ನೆ ಇರಲಿಲ್ಲ, ಈಗ ಸರೋಜ ಅವ್ರದ್ದು ಭತ್ತ ಕೊಯ್ಯಕ್ಕೆ ಹೋಗಿದ್ದೆ ಹೇಳು. ಯಾವಾಗ ಬಂದಿದ್ದೆ? ಹಾಂ ಹಾಂ, ನಿನ್ನೆ 10:30 11 ಗಂಟೆಗೇನೋ ಬಂದಿದ್ದೆ. ಅವನೇ ಅನ್ಸುತ್ತಲ್ಲ ಗಿರ್ಜಕ್ಕ, ಹಿಂದ್ಗಡೆ ಎಲ್ಲ ಉಲನೇನೋ ಇಟ್ಕೊಂಡಿದ್ದ, ಒಂದೆರಡು ಚಾದರೇನೋ ಇದು, ಒಂದು ಗಂಟು ಕಟ್ಕೊಂಡಿದ್ದ ನೋಡು, ಅವನೇನಾ? ಹ್ಞೂ ಹ್ಞೂ ಅವನೇ ನೋಡು. ಸರೋಜ, ನಿನ್ನೆ ನೀನು ಹೊಲಕ್ಕೆ ಹೋಗಿಲ್ಲ, ನಿನ್ಗೆ ಹೆಂಗೆ ಗೊತ್ತೆ? ನಿನ್ನೆ ನಮ್ಮ ಹೊಲಕ್ಕೆ ಬಂದಿರೋ ಕೂಲಿಯರಿಗೆಲ್ಲ ಅಡುಗೆ ಮಾಡ್ಬೇಕಿತ್ತಲ್ಲಕ್ಕ, ಅದಕ್ಕೆ ಬೇಳೆ ಹಾಕಿದ್ನಿ. ಸಾರಿಗೆ ಕರಿಬೇವು ಇದ್ರೆ ಚೆನ್ನಾಗಿರಲ್ಲ ಅಂತ ನಾನು ಸರ್ಸಾಕರ್ ಮನೆ ತಾಗೆ ಕರಿಬೇವು ಕಿತ್ಕೊಂಡು ಬರಕ್ಕೆ ಹೋಗಿದ್ನಿ. ಅಲ್ಲಿ ಅಜ್ಜನ ಹತ್ರಕ್ಕೇನೋ ಮಾತಾಡ್ತಾ ನಿಂತಿತ್ತ ಅಯ್ಯಪ್ಪ. ಏನು ಮಾತಾಡ್ತಿತ್ತ ಅಜ್ಜ, ಕಿವಿ ಕೇಳಿಸಲ್ಲ ಏನಿಲ್ಲ ಅಂತ ನಾನು ಮಾತಾಡ್ಸಿದ್ನಿ. ಆ ಅಜ್ಜ ಕಿವಿ ಕೇಳಿಸಲ್ಲ ಅಂತ ಹೇಳಿದ್ನಿ. ನಂಗೆ ತಗೋ ಅಂತ ಗಂಟು ಬಿದ್ದುಬಿಟ್ಟಿದ್ದ. 1500 ಏನೋ ಅಂತ ಹೇಳ್ತು. ಬೆಡ್ಶೀಟಿಗೆ 800 ರೂಪಾಯಿಗೆ ತಗೋ, ಕಡಿಮೆ ಮಾಡ್ಕೊಡ್ತೀನಿ ಅಂತ ಅಂದ. ಅದಕ್ಕೆ ನಂಗೆ ತಗೊಳ್ಳೋಷ್ಟು ಟೈಮೇ ಇಲ್ಲಪ್ಪ, ನಮ್ಮ ಅತ್ತೆಯವ್ರು ಬೈತಾರಂತ ಹೆಂಗೋ ತಪ್ಪಿಸ್ಕೊಂಡು ಬನ್ನಿ. ನೀನು ತಗೊಂಡೇನಕ್ಕ ಗಿರ್ಜಕ್ಕ? ಹೌದೇನು? ಹ್ಞೂ, ಒಂದು ಬೆಡ್ಶೀಟ್ ತಗೊಂಡವ. ಉಲ್ಲನಿಂದ ಒಂದೇ ಒಂದಿತ್ತದು ನಮ್ಮದು. ಮತ್ತೆ ಚಳಿಗಾಲದಲ್ಲಿ ಕೌದಿ ಹೊಚ್ಕೊಳಕ್ಕಾಗಲ್ಲಲ್ಲ, ಒಂದೇ ಐತು ಉಲ್ಲನಿಂದ, ಅದಕ್ಕೆ ಇನ್ನೊಂದು ತಗೊಂಡ್ನಿ. ಎಷ್ಟಕ್ಕೆ ತಗೊಂಡಿರ್ಬೋದು ಹೇಳು? ನನಗೆ 800 ರೂಪಾಯಿ ಕೊಡೋಕೆ ಒಪ್ಕೊಂಡಿದ್ದ ಅವನು. ಬೋನ್ಗೇನೋ ಆಗಿಲ್ಲ ಅಂತ ಹೇಳ್ಕೊಂತ ಹೋಗ್ತಿದ್ದ. ಅಂದ್ರೆ ಕಡಿಮೆಗೆ ಕೊಟ್ಟೋಗಿರ್ತಾನೆ ಹೇಳು ಅಲ್ಲ ಗಿರ್ಜಕ್ಕ? ಕಡಿಮೆಗೆ ಅಂದ್ರೆ ಎಷ್ಟು ಕೊಟ್ಟಿರ್ಬೋದು ಹೇಳು? ಸರೋಜಾಗ 800 ರೂಪಾಯಿ ಕೊಡೋಕೆ ಒಪ್ಕೊಂಡಿದ್ದ ಅವನು. ಅಂದ್ರೆ ನಿನಗೆ 600 ರೂಪಾಯಿ ಹಂಗೆ ಕೊಟ್ಟೋಗಿರ್ತಾನೆ. ಹ್ಞೂ ಹ್ಞೂ ಇಲ್ಲ, ನೀನು ಬಿಡು ಗಿರ್ಜಕ್ಕ, ನಾವು ಯಾವ್ದು ರೇಟ್ ಹೇಳ್ತಾರೆ ಅದನ್ನು ಒಂದು ತೊಗೊಂಡ್ಬಿಡ್ತೀವಿ. ನೀನು ಹಂಗಲ್ಲ, ನೀನು ಇನ್ನೂ ಕಡಿಮೆ ಮಾಡಿರ್ತೀಯ. ನೀನು ಎಷ್ಟೋ ಕೊಟ್ಟು ಹೇಳು, ನಾವು ಇನ್ನೊಂದ್ಸತಿ ಬಂದಾಗ ಕಡಿಮೆ ಮಾಡೋಕ್ಕಾಗ್ತೈತೆ. ಅಯ್ಯ ಹೇಳ್ತೀನಿ, ನಾನು ನಿಮ್ಗೆ ಹೇಳ್ದೆ ಇರ್ತೀನ. ಅದೇ ಎಷ್ಟಕ್ಕೆ ತೊಗೊಂಡಿರ್ಬೋದು ಹೇಳು. ಅವನು 1500 ರೂಪಾಯಿಗೆ ಹೇಳಿದ್ದ, ಸರೋಜಾಗ 800 ರೂಪಾಯಿ ಕೊಡ್ತೀನಿ ಅಂದಿದ್ದ. ಲಾಸ್ಟಿಗೆ ನನ್ನ ಹತ್ರಕ್ಕೆ ಬಂದಿದ್ದ ಅವನಂದ್ರೆ ಎಷ್ಟಕ್ಕೆ ಕೊಟ್ಟೋಗಿರ್ತಾನೆ ಅಂದಾಜ್ ಮೇಲೆ ಹೇಳ್ರಿ. 300 400 ಅಷ್ಟು ಕಡಿಮೆ ಕೊಟ್ಟೋಗಿರಲ್ಲ.
ಸರೋಜಾಗ 800 ರೂಪಾಯಿ ಹೇಳಿದ್ದ ಅಂದ್ರೆ ನಿನಗೊಂದು 600 500 ರೂಪಾಯಿ ಕರೆಕ್ಟಾಗಿ 500 ರೂಪಾಯಿ ಕೊಟ್ಟು ಹೋಗಿರ್ತಾನೆ ನೋಡಿ ಗಿರಿಜಕ್ಕ. ಹೌದಾ? <laughs> ಇಲ್ಲ ಇಲ್ಲ, ಇನ್ನೂ ಜಾಸ್ತಿನೇ ಹೇಳ್ದೆ ನೀನು. ನಾವು ಬಂದವ್ರ ಹತ್ರಕ್ಕ ಅವಾಗ ಒಂದ್ಸಲ ತಗೊಂಡಿದ್ವಿ ನೋಡಿ 500 ರೂಪಾಯಿ ಜೊತೆ ಮಾಡಿ. ಅದರಲ್ಲಿ ನೀನೊಂದು ತಗೊಂಡಿದ್ದೆ, ನಾನೊಂದು ತಗೊಂಡಿದ್ನಿ. ಅದನ್ನ ಹೇಳ್ದೆ ಅವನಿಗೆ ನಾನು 300 ರೂಪಾಯಿ ತಗೊಂಡೆ ನೋಡಿ. ಹ್ಞೂ ಹ್ಞೂ ಹೊತ್ಕೊಂಡು ಬಂದಿದ್ರ ನೋಡಕ್ಕ, ಅವಾಗ 500 ರೂಪಾಯಿ ಜೊತೆ ತಗೊಂಡಿದ್ವಿ, ನೀನೊಂದು ನಾನೊಂದು ತಗೊಂಡಿದ್ನಿ. ಹ್ಞೂ ಈಗ ನೆನಪಾಯ್ತು. 250 ರೂಪಾಯಿ ಒಂದು ಬಿತ್ತದ, ನೀನು ಇನ್ನೂ 50 ರೂಪಾಯಿ ಹೆಚ್ಚಿಗೆನೂ ಕೊಟ್ಟೆ ಅಲ್ಲ ಇವನಿಗೆ. ಏ ನಾ ತಗೊಂಡು ಎಷ್ಟು ವರ್ಷ ಆಯ್ತು ಹೇಳು? 7-8 ವರ್ಷ ಆಗಕ್ಕೆ ಬಂತು. ಅವಾಗಿನ ರೇಟ್ ಈಗಲೂ ಕೊಡ್ತಾರೇನು? ಇರ್ಲಿ ತಗೋ, ಏನಾಗಲ್ಲ, ಏನು 50 ರೂಪಾಯಿ ಹೆಚ್ಚಿಗೆ ಕೊಟ್ಟಿನಿ. ಮಟನು ಅದು ಇದು ತಿಂದ್ರೆ 600 ರೂಪಾಯಿಗೆ 1 kg mutton ತಿಂದ್ರೆ ಹೋಗೇ ಬಿಡುತ್ತಲ್ಲಿ. ಇದು ಹೊಚ್ಕೊಳ್ಳೋದು ಮತ್ತೆ ಚಳಿಗಾಲದಲ್ಲಿ ಬೇಕಲ್ಲ, ಅದೇನು ಲಾಸ್ ಆಗಿಲ್ಲ, 300 ರೂಪಾಯಿ ಕೊಡ್ಬೋದು ತಗೋ. ಹೌದು ಬಿಡಕ್ಕ, ಪಾಪ 50 ರೂಪಾಯಿ ಏನು ಹೆಚ್ಚಿಗೆ ಆಗಿಲ್ಲ. ಆದ್ರೆ ನಂಗೆ ನೋಡಿ 800 ರೂಪಾಯಿ ತಗೋ ಅಂತಿದ್ದ ಅವನು. ಅಕಸ್ಮಾತ್ ನಾನು ತಗೊಂಡ್ಬಿಟ್ಟಿದ್ರೆ ಎಷ್ಟು ಲಾಸ್ ಆಗ್ತಿತ್ತು ನನಗೆ. 300 ರೂಪಾಯಲ್ಲಿ 800 ರೂಪಾಯಲ್ಲಿ 300, 400, 500, 600, 700, 800, 500 ರೂಪಾಯಿ ಹೊಡ್ಕೊಂಡು ಹೋಗ್ತಿದ್ದ ಅವನು. ಅದಕ್ಕೆ ಹೇಳೇ ಬಿಟ್ಟಿದ್ನಿ ಅವನಿಗೆ, ನಂಗೆ ರೇಟ್ ಮಾಡಕ್ಕೆ ಬರಲ್ಲನ, ನಮ್ಮ ಊರಾಗ ಗಿರ್ಜಕ್ಕ ಅಂತ ಐತೆ, ರೇಟ್ ಮಾಡ್ತೈತೆ ಅಯ್ಯಮ್ಮ, ಆವಾಗ ಸೋಮವಾರ ದಿನ ಬಾ, ಅವಾಗ ಎಲ್ಲರೂ ಇರ್ತಾರಂತ ಹೇಳ್ ಕಳ್ಸಿದ್ನಿ ನಾನು. ಅಲ್ಲಿಂದ ಸೀದಾ ನಿಮ್ಮ ಮನೆ ಕಡೆಗೆ ಬಂದಿದ್ದಾನೇನಲ್ಲ? ನಮ್ಮ ಮನೆ ಕಡೆಗೆ ಅದು ಬಂದಿಲ್ಲ ಅವನು. ಹುಂಚೆ ಮರ ಇಲ್ಲ, ಅಲ್ಲಿ ರೋಡಿಂದ ಆಸೆ ಹೋಗ್ತಿದ್ದ, ನಾನು ಕರೆದ್ನಿ. ನಾನು ಸ್ನಾನ ಮಾಡಕ್ಕಂತ ಒಲೆ ಹಚ್ಚಿ ಬಿಸಿಲು ಕಾಯಿಸ್ಕೊಂತ ಬಂದು ಕೂತ್ಕೊಂಡಿದ್ನಿ. ಹೊರಗಿದ್ನಿ ಅಂತ ಕೇಳಿಸ್ತು, ಇಲ್ಲಾಂದ್ರೆ ಒಳಗಿದ್ರೆ ಎಲ್ಲಿ ಕೇಳಿಸ್ತಿತ್ತು ನನಗೆ? ಹೌದೇನು? ಹ್ಞೂ ಕೂತಿದ್ನಿ. ಆವಾಗ ಬೆಡ್ಶೀಟು ಚಾದರು ಸಸ್ತಾ ಮಾಲ್ ಅನ್ನೋದು ಕೂಗೋದು ಕೇಳಿಸ್ತು. ಅದಕ್ಕೆ ಓಡೋಗಿ ಅಣ್ಣ ಅಣ್ಣ ಅಂತ ಕೂಗತ್ತೀನಿ, ಅಯ್ಯಪ್ಪನ್ ಕೇಳಿಸ್ಲೇ ಇಲ್ಲ. ಹೋಗ್ಲಿ ಬಿಡು, ಇವ್ರೇನು ಬರ್ತಾನೆ ಇರ್ತಾರೆ, ಇನ್ನೊಂದ್ಸತಿ ಬಂದಾಗ ತಗೊಳ್ಳೋಣ ಅಂತ ಸುಮ್ಮನೆ ಬರ್ತಾ ಇದ್ನಿ ನಾನು. ಆವಾಗ ಅಣ್ಣನ ಹಾಂ ಹಾಂ ಬಂದೆ ಅಕ್ಕ ಅಂತ ಬಂದ. ಅದು ಕೆಂಪದೊಂದು ಇತ್ತು ನೋಡು ಸರೋಜ, ಮೇಲೇನೆ ಇತ್ತು ನೋಡು ಅದು ಹಿಂದ್ಗಡೆಗೆ, ಅದನ್ನ ತಗೊಂಡೆ. ಹ್ಞೂ ಚೆನ್ನಾಗಿತ್ತಕ್ಕ, ಅದು ದಪ್ಪ ಇತ್ತು ಹೇಳಿ ತಗೋಬೋದು. 300 ರೂಪಾಯಿಗೆ ಯಾರು ಕೊಡ್ತಾರೆ ಇವಾಗ? ಗಿರಿಜಕ್ಕ ರೊಟ್ಟಿ ಅದು ತಿಂದು ಬಂದೆ. ಹ್ಞೂ ಬೀನ್ಸ್ ಪಲ್ಯ ಮಾಡಿ ಅಕ್ಕಿ ರೊಟ್ಟಿ ಮಾಡಿದ್ಲು, ತಿಂದು ಬಂದೆ ನೋಡಿ ಈ ಕಡೆ. ನಾನು ಈ ಕಡೆಗೆ ಬರ್ಬೇಕಂತ ಬರಲಿಲ್ಲ, ನಾನು ಅಂಗಡಿಗೆ ಹೊರಟಿದ್ನಿ ಹೇಳು. ನೀವು ಕುತ್ಕೊಂಡಿರೋದು ನೋಡಿ ಬನ್ನಿ ನಾನು. ಈಗ ಏನು ಕೆಲಸ ಇಲ್ಲ, ಎಲ್ಲ ಕೆಲಸ ಆಗೈತೆ. ಬಟ್ಟೆ ಏನೋ ಒಣ ಆಗ್ತಿಲ್ಲ ಗಂಗ, ಅದಕ್ಕೆ ಹೋಗ್ಬೇಕು ನಾನು. ಸರಿ ಹೋಗ್ತೀನಿ ನಾನು. ಅಯ್ಯ ಕುತ್ಕೋ ಗಿರ್ಜಕ್ಕ, ಯಾವಾಗಾದ್ರೂ ಒಂದ್ಸಲ ಬರ್ತಿ, ಹಿಂಗೆ ಅವಸರ ಮಾಡ್ತೀನಿ ನೋಡು, ಭಾಳ ಅವಸರ ನಿಂದು. ನಾವು ಬಂದ್ರೆ ಒಂದೊಂದು ಎರಡೆರಡು ಗಂಟೆ ಕುತ್ಕೊಂಡು ಬರ್ತೀವಿ, ನೀನು ಒಂದು 15 ನಿಮಿಷನೂ ಕುಂದ್ರಲ್ಲ. ಅವಸರ ಅವಸರ ಅವಸರದಾಕಿ ನೀನು. ಅಯ್ಯೇ ಭಾರಿ ಬರ್ತೀರಿ ಬಿಡ್ರಿ ನೀವು, ಅಷ್ಟಿಷ್ಟಲ್ಲ. ನಮ್ಮ ಮನೆ ಕಡೆಗೆ ಬಂದ ಒಂದು ವರ್ಷ ಆಗಕ್ಕೆ ಬಂತು, ಅವತ್ತೇನೋ ಬಂದಿದ್ದೆ ನೋಡು ಅಷ್ಟ. ಮತ್ತೆ ತಿರುಗು ನೋಡಲ್ಲ, ಅಲ್ಲೇ ಮನೆ ಮುಂದೆನೋ ಓಡಾಡ್ತಾರೆ, ಒಂದಿನನೂ ಬರಲ್ಲ. ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ. ನಿಮ್ಮ ದುಡ್ಡಿನ ರುಚಿ ಹತ್ಬಿಟ್ಟೈತೆ, ಈಗ ಎಲ್ಲಿ ಬರ್ತೀರಿ ನೀವು? ನೀವಾದ್ರೂ ಅಷ್ಟೋ ಇಷ್ಟು ಸ್ವಲ್ಪ ಬಂದು ಬಂದು ಹೋಗ್ತೀರಿ ನಮ್ಮ ಮನೆ ಕಡೆಗೆ. ಇವಳು ರೇಖಾ ಮನ್ಯಾಗ ಇರ್ತಾಳೆ, ನಮ್ಮ ಗಂಗಾ ಒಬ್ಳೇ ಇರ್ತಾಳೆ. ಹೋಗ್ಬೇಕು, ಕುಂದಿರ್ಬೇಕು, ಮಾತಾಡಬೇಕು. ಹ್ಞೂ ಯಾವ ಥರದ್ದು ಇಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಅದೇನು ಕೆಲಸ ಮಾಡ್ತಾಳೋ ಪುಣ್ಯದಗಿತ್ತೆ, ಕಸ ಗುಡಿಸು, ಪಾತ್ರೆ ತೊಳಿ, ಅಡುಗೆ ಮಾಡು, ಅದೊಂದೇ ಮಾಡೋ ಟೈಮ್ ಆಗ್ಬಿಡ್ತೈತೆ ಅವಳಿಗೆ. ಅದು ಸೀರೆ ಹಾಕು ಅಂತ ಎಷ್ಟು ಸತಿ ಹೇಳಿದ್ದೀನಿ ಅವಳಿಗೆ. ಅದ್ಯಾವುದೋ ಚೂಡಿದಾರ ನೇತಾಕೊಂಡಿರ್ತೈತೆ ನೋಡು, ಕೆಂಪದು, ನೀಲಿದು, ಹಳದಿ ಕಲರ್ದು, ಕೆಂಪದಲ್ಲ ಯಾವ್ದದು ಗುಲಾಬಿ ಕಲರ್ದು, ಮತ್ತು ಅದರ ತಕ್ಕಂಗ ಮ್ಯಾಚಿಂಗ್ ಬೇರೆ ಬೂಟುಗಳು. ಅವು ಕಾಲಂಗಿ ನಾವು ತೆಗಿಯಂಗಿಲ್ಲ ಏನಿಲ್ಲ. <laughs> ನಂಗೆ ಸೀರೆ ಉಟ್ಕೊಳಕ್ ಬರಲ್ಲ ಗಿರ್ಜಕ್ಕ, ಇಲ್ಲ ಅಂದಿದ್ರೆ ದಿನಾಲು ಸೀರೆ ಹಾಕೋತಿದ್ನಿ. ನಿಮ್ಮಂಗೆ ಸೀರೆ ಉಟ್ಕೊಳಕ್ ಎಲ್ಲಿ ಬರ್ತೈತೆ? ಅದು ಹಾಕೊಂಡ್ರು ಬಿಚ್ಚದಂಗೆ ಆಗ್ತೈತೆ ನನಗೆ. ನೈಟಿ ಹಾಕೋಬೇಕಂದ್ರೆ ನಮ್ಮ ಮನೆಯವ್ರು ನೈಟಿ ಉಟ್ಕೋಬೇಡ, ಚೂಡಿದಾರ ಹಾಕೋ ಅಂತಾರೆ. ಒಂದೆರಡು ಮೂರು ದಿನ ಉಟ್ಕೊಂಡು ರೂಢಿ ಮಾಡ್ಕೋ, ಯಾಕೆ ಬರಲ್ಲ ಅಂತ ನಾನು ನೋಡ್ತೀನಿ. ಚಂದಾಗಿ ಲಕ್ಷಣವಾಗಿ ಸೀರೆ ಉಟ್ಕೋಬೇಕು ಹೆಣ್ಮಕ್ಳು. ಅದು ಯಾವ ಥರದ್ದು ಅದು ನೇತು ಹಾಕೊಂಡಿರ್ತೈತೆ ಯಾವಾಗಲೂ, ಅದೇನು ಚಂದ ಕಾಣ್ತೈತೆ ಅದು. ಹಾಂ, ಇರ್ಲಿ ಬಿಡು ಗಿರ್ಜಕ್ಕ, ಇವಾಗೇನು ಎಲ್ಲರೂ ಚೂಡಿದಾರನ ಹಾಕೋತಾರೆ, ನಾವ ನೋಡು ಸೀರೆ ಹಾಕೊಂಡು ತಿರುಗಾಡೋದು. ಹ್ಞೂ ಹ್ಞೂ ನನಗೂ ಗೊತ್ತು ಬಿಡು ಸರೋಜ, ನಾನು ಸುಮ್ಮನೆ ತಮಾಷೆ ಮಾಡಿದ್ನಿ ಅಷ್ಟೇ. ಮತ್ತೆ ಏನೇನು ಮಾಡಿದ್ರಿ ನೀವು ನಾಷ್ಟಕ್ಕೆ? ನಮ್ದು ಇವತ್ತು ಅಕ್ಕಿ ರೊಟ್ಟಿ ಬದ್ನೆಕಾಯಿ ಪಲ್ಯ ಮಾಡಿದ್ನಕ್ಕ. ಸುಶೀಲಾ, ರೇಖಾ, ನೀವೇನು ಮಾಡಿದ್ರವ ಇವತ್ತು? ನಾನು ಇವತ್ತು ಅಕ್ಕಿ ರೊಟ್ಟಿ ಮತ್ತು ಹೆಸರು ಕಾಳು ಮೊಳಕೆ ಕಟ್ಟಿದ ಪಲ್ಯ ಮಾಡಿದ್ನಕ್ಕ. ನಾನು ಇವತ್ತು ಚಪಾತಿ ಮಾಡಿದ್ನಕ್ಕ, ಅಕ್ಕಿ ಹಿಟ್ಟು ಖಾಲಿ ಆಗಿತ್ತು, ಅದಕ್ಕೆ ಚಪಾತಿ ಮಾಡಿ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡಿದ್ದೆ. ಹೌದೇನು, ಇಸ್ಕೊಂಡು ಹೋಗ್ಬೇಕೇನಿಲ್ಲ, ನಮ್ಮ ಮನೆಗಿತ್ತು. ಇಸ್ಕೊಂಡು ಹೋಗ್ಬೇಕು ಮಾಡಬೇಕು ಅನ್ನೋದೇ ಇಲ್ಲ ಈ ಹುಡುಗಿ. ಇಸ್ಕೊಂಡು ಹೋಗಿ ಐತ್ ನೋಡಿ. ಹ್ಞೂ ಹ್ಞೂ ಆಯ್ತಕ್ಕ. ನಿನ್ನೆಯಿಂದ ತಲೆ ಅಷ್ಟಿಷ್ಟು ಕಡಿಯತ್ತಿಲ್ಲ, ಏನಾಗಿದಾವ, ಬಿಳಿ ಕೂದಲಿಂದ ಕಡಿಯತೈತೋ ಒಂದು ಗೊತ್ತಿಲ್ಲ. ನಿನ್ನೆ ಗಂಗಾ ಹತ್ರ ನೋಡ್ಕೊಳ್ಳೋಣ ಅನ್ಕೊಂಡು ಸ್ವಲ್ಪ ತಲೆ ಬೆಡ್ಶೀಟ್ ಅವ್ನು ಬಂದ. ಅಷ್ಟರಲ್ಲಿ ಬೆಡ್ಶೀಟ್ ತಗೊಂಡು ಆಮೇಲೆ ಅದು ನೆನಪಾಗಲಿಲ್ಲ, ತಲೆಗೆ ಎಣ್ಣೆ ಹಚ್ಕೊಂಡು ಹಂಗೆ ಸ್ನಾನ ಮಾಡಿಬಿಟ್ಟು ನಾವು ಗಡಗಡ. ಯಾವ್ದದು ಬಾಚನ್ಕೆನೂ ಸಿಗ್ಲಿಲ್ಲ, ದಾಸರದು ಬಂದಿಲ್ಲ. ದಾಸರು ಬಂದ್ರೆ ಬಾಚನ್ಕೆ ತಗೋಬೇಕು ಹೇಳ್ರಿ ಸ್ವಲ್ಪ. ತಲೆಯಾಗ ಒಟ್ಟಾಗಿರ್ತೈತೆ ಬಿಡು, ಬಿಳಿ ಕೂದ್ಲೇನು ಕಾಣಿಸಲ್ಲ, ಎಲ್ಲಿ ಕಾಣತ್ತಾವ ಬಿಳಿ ಕೂದ್ಲು? ಇನ್ನು ಇಷ್ಟು ವಯಸ್ಸಾಗೈತಂದ್ರು ಒಂದೊಂದು ಬಿಳಿ ಕೂದ್ಲು ಕಾಣತಿಲ್ಲ. ಇನ್ನು ನಮ್ಮವ್ವ ನೋಡಿ ಅಲ್ಲಲ್ಲಲ್ಲೇ ಬಿಳಿ ಕೂದ್ಲಾಗಿದಾವ, ಒಟ್ಟಾಗಿರ್ತೈತೆ ತಗೋ. ಎಣ್ಣೆ ಹಚ್ಕೊ, ದಿನಾಲು ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡಿ. ದಾಸರ ಎಮ್ಮ ಬಂದಿಲ್ಲಕ್ಕ, ಬಂದ್ರೆ ಹೇಳ್ತೀನಿ ತಗೋ. ಹ್ಞೂ ಬಂದ್ರೆ ಹೇಳ್ರಿ ನನ್ಗೆ. ಹ್ಞೂ ಹ್ಞೂ ಆಯ್ತು ತಗೊಳಕ್ಕ, ಹೇಳ್ತೀವಿ. ಸರೋಜ, ತಲೆಯಾಗ ಏನಾದ್ರು ಕಾಣ್ತೈತ ನೋಡು, ಭಾರಿ ಕಡೆ ಆತೈತಿ. ಹ್ಞೂ ನೋಡ್ತೀನಿ ನಿಂದ್ರ. ಏ ಕಾಣಿಸಲ್ಲಕ್ಕ, ಕೆಳಗೆ ಕುತ್ಕೋಬಾ. ಕೆಳಗೆ ಕುತ್ಕೋಬೇಕಾ? ಹ್ಞೂ ಹ್ಞೂ ಕುಂದಿರ್ತೀನಿ ನಿಂದ್ರ. ಸುಶೀಲಕ್ಕ, ನೀವು ಮಾತಾಡ್ತಾ ಇರಿ, ಚಾ ಆದ್ರ ಮಾಡ್ಕೊಂಬರ್ತೀನಿ. ಬೇಡ ಬಿಡು ರೇಖಾ, ಕುಂದ್ರು ಸುಮ್ಮನೆ. ಈ ಬಿಸ್ಲಾಗ ಏನು ಚಾ ಮಾಡ್ತಿ, ರೊಟ್ಟಿ ತಿಂದು ಚಾ ಕುಡ್ದ ಬಂದಿವಿ ನಾವು. ಹ್ಞೂ ನನಗೂ ಬೇಡ ರೇಖಾ, ನಾನು ರೊಟ್ಟಿ ತಿಂದು ಚಾ ಕುಡ್ದ ಬಂದೀನಿ. ನಾನು ಬೆಳಗ್ಗೆ ಒಂದು ಟೈಮ್, ಸಂಜೆ ಟೈಮ್ ಅಷ್ಟೇ ಕುಡಿತೀನಿ. ಮತ್ತು ಮಧ್ಯೆ ಮಧ್ಯೆ ಕುಡಿದ್ರೆ ಗ್ಯಾಸ್ಟ್ರಿಕ್ ಆಗಿಬಿಡ್ತೈತೆ. ಪಾಪ ಗಿರಿಜಕ್ಕ ಭಾಳ ದಿನದ ಮೇಲೆ ಬಂದೈತೆ, ಮಾಡ್ಕೊಡು. ನನಗೂ ಬೇಡವ, ನಾವೇನು ದಿನಕ್ಕೆ 3-4 ಸತಿ ಕುಡಿತಾ ಇರ್ತೀವಿ, ಬೇಡ. ರೊಟ್ಟಿ ತಿಂದು ಕುಡ್ದ ಬಂದಿನ ನಾನು. ಎಲೆ ಅಡಿಕೆ ತಗೊಂಡು ಬರ್ಬೇಕು ನಾನು ಮೊದಲು ಹೋಗಿ. ಸೀನಪ್ಪ ಐತ ಅಂಗಡಿಯಾಗ ಏನು ಮಾಡೈತ ತಲೆ ನೋಡ್ಕೊಂಡು ಹೋಗ್ತೀನಿ ತಡಿ. ಇರ್ಬೇಕೇನೋ ತಗೊಳಕ, ಎಲ್ಲಿಗೆ ಹೋಗ್ತೈತೆ? ಸಮಾಧಾನದಿಂದ ಸ್ವಲ್ಪ ಕೂತು ತಲೆ ನೋಡ್ಕೊಂಡು ನೀನು. ಹ್ಞೂ ಇರ್ತೈತೆ, ಎಲ್ಲಿಗೆ ಹೋಗಲ್ಲ. ಆದ್ರೆ ಅಂಗಡಿ ಬಾಗ್ಲಾಕೊಂಡು ಹೊಲಕ್ಕೆ ಹೊಲಕ್ಕೆ ಹೋದ್ರೆ ಅದಕ್ಕೆ ಅವ ಜಲ್ದಿ ಹೋಗಿ ಬರ್ಬೇಕು. ಗಿರ್ಜಕ್ಕ, ಮತ್ತೇನು ಹೊಸ ವರ್ಷಕ್ಕೆ ಪಾರ್ಟಿ ಗಿರ್ಟಿ ಇಲ್ಲ? ಹ್ಞೂನಕ್ಕ, ಪಾರ್ಟಿ ಇಲ್ಲ. ಎಲ್ಲಾದ್ರೂ ಹೋಗೋಣ ನಡ್ರಿ ಹೊಸ ವರ್ಷಕ್ಕೆ. ಹೋಗೋಣ ನಡ್ರಿ, ಡಿಸೈಡ್ ಮಾಡ್ರಿ ಮೊದ್ಲು ಎಲ್ಲಿಗೆ ಹೋಗೋಣ ಏನಂತ. ಗಂಡು ಮಕ್ಳಿಗೆ ಹೇಳಿದ್ರೆ ಚಿಕನ್ ಮಟನ್ ತಂದು ಕೊಡ್ತಾರೆ. ಅಕ್ಕಿ ಉಪ್ಪು ಖಾರ ಎಲ್ಲ ತಗೊಂಡೋಗಿ ಯಾರ್ದಾದ್ರೂ ತೋಟದ ಮಧ್ಯದಲ್ಲಿ ಕುಂತು ಮಸ್ತ್ ಪೈಕಿ ಅಡಿಗೆ ಮಾಡಿ ಊಟ ಮಾಡಿ ಬರೋಣಂತ. ನಮ್ಮ ತೋಟನ ಐತಲ್ಲಕ್ಕ, ತೆಂಗಿನಕಾಯಿ ತೋಟ ಇಲ್ಲ, ತೋಟಕ್ಕೆ ಹೋಗೋಣ ನಡ್ರಿ. ಹೌದು ನೋಡಿ ಸುಶೀಲ, ಸರೋಜಾರ್ ತೋಟಕ್ಕೆ ಹೋಗೋಣ ನಡ್ರಿ. ಯಾಕಂದ್ರೆ ಬೋರ್ವೆಲ್ ಐತಾ, ಅಕ್ಕಿ ತೊಳೆಯಕ್ಕೆ ಈ ಚಿಕನ್ ಮಟನ್ ತೊಳ್ಕೊಳಕ್ ಎಲ್ಲದಕ್ಕೂ ವ್ಯವಸ್ಥೆ ಐತಲ್ಲಿ, ಕುಂತು ಊಟ ಮಾಡೋಕ್ಕೂ ಎಲ್ಲ ಜಾಗ ಐತೆ, ಅಲ್ಲೇ ಹೋಗೋಣ ನಡ್ರಿ. ಹ್ಞೂ ಆಯ್ತಕ್ಕ, ಹಂಗ ಮಾಡೋಣ ತಗೋ, ಎಲ್ಲ ವ್ಯವಸ್ಥೆ ಐತಲ್ಲಿ, ಚೆನ್ನಾಗಾಗ್ತೈತಿ. ಗಿರಿಜಕ್ಕ, ಪಾರ್ಟಿಗೆ ದುಡ್ಡು ಎಷ್ಟೆಷ್ಟು ಜಮಾ ಮಾಡೋಣ? ಏ ಪಾರ್ಟಿಗೆ ದುಡ್ಡು ಏನು ಜಮಾ ಮಾಡ್ತೀವಿ ಬಿಡು ಸುಶೀಲ, ನಾವೇನು ಭಾಳ ಮಂದಿ ಇದ್ದೇವೆ.
ನೀನು, ನಾನು, ಸರೋಜ, ರೇಖಾ, ಗಂಗಾ ಅಷ್ಟೇ. ಮತ್ತೆ ಯಾರು ಬರ್ತಾರೆ? ಯಾರು ಬರಲ್ಲ. ನಾವು ಐದ ಮಂದಿ. ನಾವು ಚಿಕನ್ ತೊಗೊಂಡು ಬರ್ತೀವಿ, ನೀವು ಎಣ್ಣೆ, ಉಪ್ಪು, ಖಾರ, ಅಕ್ಕಿ ಎಲ್ಲ ತೊಗೊಂಡು ಬರ್ರಿ. ನೀವು ಮೂವರು ಸಮ ಮಾಡ್ಕೊಳ್ರಿ, ನಾನು ಚಿಕನ್ ತೊಗೊಂಡು ಬರಕ್ಕೆ ಹೇಳ್ತೀನಿ ನಮ್ಮ ಮನೆಯವರು. ಆಯ್ತಾ? ಹಂಗೆ ಮಾಡೋಣ. ಹ್ಞೂ, ಆಯ್ತು ತಗೊಳಕ್ಕ. ಹ್ಞೂ, ಆಯ್ತು ತಗೋ. ಸರೋಜ, ಏನಾದರೂ ಕಾಣ್ತೈತಾ? ಏನೇನು ಕಾಣತಿಲ್ಲಕ್ಕ, ಎಲ್ಲ ಸಣ್ಣ ಸಣ್ಣ ಬಿಳಿ ಕೂದ್ಲಿದಾವ, ಅದಕ್ಕೆ ಕಡೆ ಆತೈತದು. ಹ್ಞೂ, ಏನು ಕಾಣತಿಲ್ಲ ಅಂದ್ರೆ ಬಿಡು. ಹೋಗ್ತೀನಿ ನಾನು, ಪಾಪ ಗಂಗಾ ಒಬ್ಳೇ ಇದ್ದಾಳೆ, ಎಲೆ ಅಡಿಕೆ ತೊಗೊಂಡು ಮನೆಗೆ ಹೋಗ್ತೀನಿ. ನೀವು ಮಾತಾಡ್ತಾ ಕುಂದ್ರಿ. ಕುಂದ್ರಿ ಗಿರ್ಜಕ್ಕ, ಏನು ಮಾಡ್ತೀವಿ ಹೋಗಿ? ಇಲ್ಲ, ನೀವು ಮಾತಾಡ್ರಿ, ಇನ್ನೊಂದಿನ ಬರ್ತೀನಂತ. ನಂಗೆ ಸ್ವಲ್ಪ ಕೆಲಸ ಐತೆ, ಎಲೆ ಅಡಿಕೆ ತೊಗೊಂಡು ಹೋಗಿ ಮನೆಗೆ ಹೋಗ್ತೀನಿ. ಹ್ಞೂ, ಆಯ್ತಕ್ಕ. ಆಯ್ತು ರೀ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ರೀ. ಹೆಂಗೆ ಹೆಂಗಾಗೈತೋ ಏನೋ ಗೊತ್ತಿಲ್ಲ ರೀ. ಯಾಕಂದ್ರೆ ನಾನು ಹಾಸ್ಪಿಟ್ಲಿಂದ ಬಂದು ಈ ವಿಡಿಯೋನ ಎಡಿಟ್ ಮಾಡಿದ್ದು. ಪಟ ಪಟ ಅಂತ ಮಾಡೋಣ ಅಂತ ಎಡಿಟ್ ಮಾಡಿದ್ದೀನಿ ರೀ. ಹೆಂಗೆ ಹೆಂಗೆ ಮಾತಾಡಿದ್ದೀನಿ ಅಂತ ನನಗೂ ಗೊತ್ತಿಲ್ಲ. ಇವಾಗ ನಾನು ವಿಡಿಯೋ ಮುಗಿಸಿ ಎಲ್ಲ ವಿಡಿಯೋ ಎಲ್ಲ ಚೆಕ್ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಬೇಕು ರೀ. ಬರೇ ನನ್ನ ಜೀವನ ದವಾಖಾನೆಗೆ ಅಡ್ಡಾಡೋದು, ಗುಳಿಗೆ ನುಂಗೋದು ಇದೇ ಆಗ್ಬಿಟ್ಟೈತೆ ನೋಡ್ರಿ. ನಿಜ ಬೇಜಾರಾಗ್ತೈತ್ರಿ. ಯಾಕಂದ್ರೆ ಒಂದಿನ ಸರಿ, ಎರಡು ದಿನ ಸರಿ, ಪದೇ ಪದೇ ದವಾಖಾನೆಗಳಿಗೆ ಅಡ್ಡಾಡಿ ಗುಳಿಗೆ ನುಂಗ್ಬೇಕಂದ್ರೆ ಕುತ್ತಿಗೆಗೆ ಬರ್ತೈತ್ರಿ. ಏನು ಮಾಡೋದು? 15 ದಿನದ ಹಿಂದೆ ಹೋಗಿ ತೋರಿಸ್ಕೊಂಡು ಬಂದಿದ್ವಿ ರೀ ಕುತ್ತಿಗೆ ನೋವು ಅಂತ. ಆದರೆ ಇವತ್ತು ಬೆಳಗ್ಗೆ ಸಡನ್ನಾಗಿ ಯಾಕೋ ಒಂದು ಸೈಡ್ ತಲೆನೋವು, ಈ ಗಲ್ಲ ಮತ್ತು ಕಿವಿಗಡ್ಡೆ, ಕುತ್ತಿಗೆ ಮತ್ತು ಇಲ್ಲಿ ಬೆನ್ನು ಎಲ್ಲ ಒಂದು ಸೈಡ್ ಫುಲ್ ಜುಮ್ ಜುಮ್ ಚುಟು ಚುಟು ಅಂತಿತ್ರಿ. ಅದಕ್ಕೆ ಹೆದರ್ಕೊಂಡು ಇವತ್ತು ಹೋಗಿ ತೋರಿಸ್ಕೊಂಡು ಬಂದ್ವಿ. ಡಾಕ್ಟ್ರ್ 5 ದಿನ ಬಿಟ್ಟು ಬರ್ರಿ ಅಂತ ಹೇಳಿ ಟ್ಯಾಬ್ಲೆಟು ಮತ್ತು ಇಂಜೆಕ್ಷನ್ ಮಾಡಿದ್ರು ರೀ. ನೋಡ್ಬೇಕು, 5 ದಿನ ಬಿಟ್ಟು ಹೋಗ್ತೀವಿ, ಏನು ಹೇಳ್ತಾರೆ ಏನಂತ. ಆಯ್ತು ರೀ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಹೇಳ್ಬೇಕಂದ್ರೆ ಇದನ್ನೆಲ್ಲ ನಾನು ಶೇರ್ ಮಾಡ್ಕೋಬೇಕಂತ ಆಸೆನೇ ಇಲ್ರಿ. ಹಾಸ್ಪಿಟ್ಲಿಗೆ ಹೋಗಿದ್ದೆ, ಬಂದೆ, ಅದು ಇದು ಅಂತ. ಆದ್ರೆ ಒಬ್ಬೊಬ್ಬರು ಕೇಳ್ತಾ ಇರ್ತಾರೆ, ಯಾಕೆ ವಿಡಿಯೋ ಮಾಡಿಲ್ಲ ಏನಂತ. ಅದಕ್ಕೆ ಸಿಂಪಲಾಗಿ ಇಷ್ಟು ಹೇಳ್ದೆ ರೀ, ಯಾರು ಬೇಜಾರಾಗಬೇಡ್ರಿ. ನೋಡೋಣ, ಇನ್ನೊಂದು 4 ದಿನ ಉಳ್ದೈತ್ರಿ ನಂದು ಇದು ಟ್ವಿನ್ ಕ್ರಾಪ್ ಟ್ಯಾಪಿಂದು ರೀಚಾರ್ಜು. ಎಷ್ಟು ವಿಡಿಯೋ ಮಾಡಿಬಿಡ್ತೀನಿ ಏನಂತ ಗೊತ್ತಿಲ್ಲ. ಆದಷ್ಟು ಪ್ರಯತ್ನ ಅಂತೂ ಪಡ್ತೀನಿ. ಇನ್ನೇನು ಈ ವರ್ಷ ಮುಗೀತ್ರಿ ಇವತ್ತಿಗೆ, ನಾಳೆಯಿಂದ ಹೊಸ ವರ್ಷ ಸ್ಟಾರ್ಟ್. ಎಲ್ಲರೂ ಏನು ಅನ್ಕೋತಾರೆ, ಹೊಸ ವರ್ಷ ಬಂದರೆ ನಾನು ಖುಷಿಯಾಗಿರ್ತೀನಿ. ಹೊಸ ವರ್ಷಕ್ಕೆ ಒಂದೇ ದಿನ ಖುಷಿಯಾಗಿರೋದಲ್ಲ, ಬರುವ ಪ್ರತಿಯೊಂದು ದಿನನೂ ನಾವು ಹೊಸ ವರ್ಷದ ಥರನ ತಗೋಬೇಕು. ಎಲ್ಲರೂ ಖುಷಿಯಾಗಿರಿ. ಎಲ್ರಿಗೂ 2025ರಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಆ ದೇವ್ರ ಹತ್ರಕ್ಕೆ ಬೇಡ್ಕೋತೀನಿ ರೀ. ಎಲ್ಲರಿಗೂ ಮುಂಚಿತವಾಗಿ ಗಿರಿಜಕ್ಕನ ಕಡೆಯಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.